ಮಹದೇವಪ್ಪನವರ ಈ ಹೇಳಿಕೆ ಹಸಿ ಸುಳ್ಳು. ಎಚ್ ಸಿ ಮಹದೇವಪ್ಪನವರ ಹೃದಯೇಶ್ವರ ಯಾರು ಅಂತ ಇಡೀ ಕರ್ನಾಟಕದ ಜನತೆ ಗೊತ್ತು. ಸನ್ಮಾನ್ಯ ಸುಳ್ಳಿನ ಸರದಾರ siddaramaiah ನವರು ಅವರು ಹೃದಯೇಶ್ವರ ಅವರು. ಆದ್ದರಿಂದ ಎಚ್ ಸಿ ಮಹದೇವಪ್ಪನವ್ರಿಗೂ ಈ siddaramaiah ನವ್ರ ರೀತಿ ಸುಳ್ಳು ಹೇಳೋ ಅಂಥ ಚಟ ಅವ್ರಿಗೆ ಬಂದ್ಬಿಟ್ಟಿದೆ. ಜೊತೆಗೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೆ ಆರ್ ಎಸ್ ಅಣೆಕಟ್ಟೆ ಪ್ರಾರಂಭ ಆಯಿತು ಕಟ್ಟೋದಕ್ಕೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅದು ಉದ್ಘಾಟನೆ ಆಯಿತು. ಟಿಪ್ಪು ಸುಲ್ತಾನ್ ಹುಟ್ಟದ್ದು ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ದೇವನಹಳ್ಳಿಯಲ್ಲಿ ಅವರು ಜನಿಸಿದರು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಅವರು ಶ್ರೀರಂಗಪಟ್ಟಣದಲ್ಲಿ ಅವರು ಯುದ್ಧದಲ್ಲಿ ಹತರಾಯ್ತಾರೆ. ಅಂದರೆ ಒಂದೂವರೆ ಎರಡು ಶತಮಾನದ ಹಿಂದೆ ಕೆ ಆರ್ ಎಸ್ ಡ್ಯಾಮ್ಗೆ ಅಡಿಗೆಲ್ ಹಾಕೋಕ್ಕೆ ಹೇಗೆ ಸಾಧ್ಯ? ಎಚ್ ಸಿ ಮಹದೇವಪ್ಪನವ್ರಿಗೆ ಯಾಕೆ ಈ ರೀತಿಯಾದಂಥ ಒಂದು ಸುಳ್ಳು ಹೇಳೋ ಅಂಥ ಒಂದು ಇತಿಹಾಸವನ್ನು ತಿರ್ಚುವ ಕೆಲಸಕ್ಕೆ ಯಾಕೆ ಕೈ ಹಾಕಿದ್ದಾರೆ ಅನ್ನೋದು ನಮ್ಗೆ ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಸರ. ಯಾಕೆ ಅಂದರೆ ಎಚ್ ಸಿ ಮಹದೇವಪ್ಪನವ್ರಿಗೆ ಇದು ಶೋಭೆ ಅಲ್ಲ. ಬಹುಶಃ ಅವ್ರಿಗೆ ಏನಾಗಿದೆ ಅಂತಂದರೆ, ಇತ್ತೀಚೆಗೆ mallikarjun kharge ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರ್ತಾ ಇರೋದು ಅವರ ಮಾನಸಿಕ ಸ್ಥಿತಿ ಡೋಲಾಯಮಾನಕ್ಕೆ ಕಾರಣ ಆಗಿರ್ಬೋದು. ಬಹುಶಃ ಅದರಿಂದನೂ ಇವರು ಈ ರೀತಿಯಾದಂಥ ಹೇಳಿಕೆ ನೀಡಿರ್ಬೋದು. ಏನೇ ಆಗಲಿ ಅವರ ಈ ಹೇಳಿಕೆ ಖಂಡನೀಯ. ಇದನ್ನು ಕರ್ನಾಟಕದ ಜನತೆಯಲ್ಲ, ದೇಶದ ಜನತೆಯೂ ಸಹ ಇದನ್ನು ಒಪ್ಪೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಹೇಳಿಕೆಯನ್ನು ನಾನು ಸಂಪೂರ್ಣವಾಗಿ ನಾನು ಖಂಡಿಸ್ತೇನೆ. ಮನೆತನದವರ ಕೊಡುಗೆನ ನಾವು ಯಾರೂ ಅದನ್ನು ಸರಿಸಾಟಿ ಮಾಡೋಕ್ಕಾಗೋದಿಲ್ಲ. ಇವತ್ತು ಕ ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಪಕ್ಷದ ರಾಜಕಾರಣಿಗಳಾಗಲಿ ಅವರು ಸಂಬಳ ತಗೋತಾರೆ. ಜನರ ಸೇವೆಗೋಸ್ಕರ ಅವರು ಸಂಬಳ ತಗೊಂಡು ಜನರ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಮಹಾರಾಜರು ಹಂಗಲ್ಲ. ಅವರು ಜನರ ಒಂದು ಕಷ್ಟ ಪರಿಸ್ಥಿತಿ ಬಂದರೆ ಅವರು ಇಡೀ ಅವರ ಒಡವೆಗಳಿರ್ಬೋದು ಅಥವಾ ಅವರು ಸಂಸ್ಥಾನನೇ ಮಾರಿ ಜನಗಳನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಮಹಾರಾಜರುಗಳು. ಆದರೆ ಇವತ್ತು ರಾಜಕಾರಣಿಗಳು ಯಾರು ಆ ಥರ ಮಾಡ್ತಾ ಇದ್ದಾರೆ? ಖಜಾನೆ ತುಂಬಿಸ್ಕೊತಾ ಇದ್ದಾರೆ ಹೊರತು, ಇವರು ಕೋಟಿ ಕೋಟಿ ಮಾಡ್ಕೊತಾ ಇದ್ದಾರೆ ಹೊರತು, ಜನಕ್ಕೋಸ್ಕರ ಇವರು ಏನಾದರೂ ವೈಯಕ್ತಿಕವಾದ ಇದರಿಂದ ಏನಾದರೂ ಜನಗಳ ಕಲ್ಯಾಣಕ್ಕೆ ಏನಾದ್ರು ಯಾರು ಕೊಡುಗೆ ಕೊಡ್ತಾ ಇದ್ದಾರಾ? ಜನರ ತೆರಿಗೆಯನ್ನು ಸಂಗ್ರಹಿಸಿ ಜನರ ತೆರಿಗೆಯನ್ನು ಲೂಟಿ ಮಾಡಿ ಜನಗಳಿಗೆ ಕೊಡ್ತಾ ಇದ್ದಾರೆ ಅಷ್ಟೇ ಇವರು. ಮಹಾರಾಜರುಗಳ ರೀತಿ ಇವರು ಯಾರೂ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹೋಲಿಕೆ ಮಾಡೋದು ಅಕ್ಷಮ್ಯ ಅಪರಾಧ, ಅದನ್ನು ಹೋಲಿಕೆ ಮಾಡ್ತಕ್ಕಂಥದ್ದು.